ಹಸ್ತಿನಾಪುರ ಪಟ್ಟಣದಲ್ಲಿ ವಿಶ್ವಸೇನ ಮಹಾರಾಜಗಂ ಐರಾದೇವಿ ಮಹಾದೇವಿಗಂ ಭರಣಿ ನಕ್ಷತ್ರದಲ್ಲುದಯಿಸಿದ ಸುವರ್ಣ ವರ್ಣವನುಳ್ಳ ಕುರುವಂಶವನುಳ್ಳ 40 ಬಿಲ್ಲೆತ್ತರವನುಳ್ಳ 1 ಲಕ್ಷ ವರ್ಷ ಆಯುಷ್ಯವನುಳ್ಳ ಮೃಗ ಲಾಂಛನವನುಳ್ಳ ಗರುಡ ಮಹಾಮಾನಸಿ ಯಕ್ಷ ಯಕ್ಷರನ್ನುಳ್ಳ ಸಮ್ಮೇದ ಪರ್ವತದ ಪ್ರಭಾಸಕೂಟದಲ್ಲಿ ಕರ್ಮಕ್ಷಯ ಮಾಡಿದ ಶ್ರೀ ಶಾಂತಿನಾಥ ತೀರ್ಥೇಶ್ವರನಿಗೆ ನಮಸ್ಕಾರ ಮಾಡ್ಪೆ. ಎಲ್ಲರಿಗೂ ಜಯ ಜಿನೇಂದ್ರ. ನನ್ನ ಹೆಸರು ಪ್ರಾಂಜಲಿ ಜೈನ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ವರ್ತಮಾನ ಕಾಲದ 16ನೇ ತೀರ್ಥಂಕರರಾದ ಭಗವಾನ್ ಶಾಂತಿನಾಥರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಕುರುಜಾಂಗಣ ಎಂಬ ನಾಡು. ಹಸ್ತಿನಾಪುರವೆಂಬ ಪಟ್ಟಣದ ಮಹಾರಾಜ ವಿಶ್ವಸೇನ ಮತ್ತು ಮಹಾರಾಣಿ ಐರಾದೇವಿ ದಂಪತಿಗಳಿಗೆ ಜನಿಸಿದ ಮಗುವೇ ಶಾಂತಿನಾಥರು. ನಿಯಮದಂತೆ ಐರಾದೇವಿಯು 16 ಸ್ವಪ್ನಗಳನ್ನು ಕಂಡರು ಮತ್ತು ತನ್ನ ಮುಖವನ್ನು ಪ್ರವೇಶಿಸುತ್ತಿರುವ ಆಲೆಯನ್ನು ಕಂಡರು. ಆಗ ಸ್ವರ್ಗಲೋಕದಲ್ಲಿ ಅಹಮಿಂದ್ರನಾಗಿದ್ದ ಮೇಘರಥನು ಮುತ್ತಿನ ಚಿಪ್ಪಿನಲ್ಲಿ ಮುತ್ತಾಗುವ ನೀರಿನ ಬಿಂದುವಿನಂತೆ ಐರಾದೇವಿಯ ಗರ್ಭದಲ್ಲಿ ಅವತರಿಸಿದನು. ಗರ್ಭ ಕಲ್ಯಾಣವಾಯಿತು. ಜ್ಯೇಷ್ಠ ಬಹುಳ ಚತುರ್ದಶಿಯಂದು ಭರಣಿ ನಕ್ಷತ್ರದಲ್ಲಿ ಬೆಳಗಿನ ಜಾವದಲ್ಲಿ ಮತಿ ಶ್ರುತ ಅವಧಿ ಜ್ಞಾನಾಯುಕ್ತವಾದ ಜಿನಶಿಶುವಿನ ಜನನವಾಯಿತು. ಸುಮೇರು ಪರ್ವತದ ಪಾಂಡುಕಶಿಲೆಯಲ್ಲಿ ಕ್ಷೀರ ಮಹಾಸಾಗರದ ಜಲದಿಂದ ಜನ್ಮಾಭಿಷೇಕವಾಯಿತು. ಈ ಮಗುವು ಎಲ್ಲರಿಗೂ ಶಾಂತಿಯನ್ನು ಉಂಟು ಮಾಡುವುದರಿಂದ ಶಾಂತಿ ಎಂಬ ಹೆಸರಿಟ್ಟರು. ಭಾವಾವಳಿಗಳು: ಶ್ರೀಶೈಲರಾಜ, ಭೋಗಭೂಮಿಯ ಆರ್ಯ, ಸೌಧರ್ಮಕಲ್ಪದಲ್ಲಿ ಶ್ರೀಪ್ರಭದೇವ, ಅಮಿತ ತೇಜ, ಆಲತಕಲ್ಪದಲ್ಲಿ ರವಿಚೂಲದೇವ, ಅಪರಾಜಿತ, ಅಚ್ಯುತ ಸ್ವರ್ಗದಲ್ಲಿ ಅಚ್ಯುತೇಂದ್ರ, ವಜ್ರಾಯುಧ, ಮಹಾರ್ಧಿಕ ದೇವ, ಮೇಘರಥ, ಸರ್ವಾರ್ಥ ಸಿದ್ಧಿ ಸ್ವರ್ಗದಲ್ಲಿ ಅಹಮಿಂದ್ರ. ಇದು ಶಾಂತಿನಾಥರ ಪೂರ್ವಭವಗಳು. ಧರ್ಮನಾಥ ತೀರ್ಥಂಕರರು ಮುಕ್ತರಾಗಿ 3 ಸಾಗರೋಪಮ ಕಾಲದಲ್ಲಿ ಸ್ವಲ್ಪ ಕಾಲ ಉಳಿದಿರುವಾಗ ಧರ್ಮವು ಮಂಕಾಯಿತು. ಆಗ ಶಾಂತಿನಾಥರ ಜನನವಾಯಿತು. ಶಾಂತಿನಾಥರು ಸರ್ವಾಂಗ ಸುಂದರರಾಗಿದ್ದರು, ಗುಣಗಳ ನಿಧಿಯಾಗಿ ಬೆಳೆದರು. ದೇವೇಂದ್ರನು ಸಹಸ್ರನೇತ್ರವುಳ್ಳವನಾಗಿ ಶಾಂತೀಶ್ವರನನ್ನು ನೋಡಿ ಆನಂದಿಸಿದನು. ಉತ್ತಮ ಕುಲ, ರೂಪ, ವಯಸ್ಸು, ಶೀಲ, ವಿದ್ಯೆ, ಗುಣಗಳಿಂದ ಕೂಡಿದ ಕನ್ಯೆಯೊಡನೆ ಶಾಂತಿನಾಥರ ವಿವಾಹವಾಯಿತು. ನಂತರ ತಂದೆಯು ಇವರಿಗೆ ರಾಜ್ಯಾಭಿಷೇಕವನ್ನು ಮಾಡಿದರು. ಶಾಂತಿನಾಥರು 25,000 ವರ್ಷಗಳವರೆಗೆ ರಾಜ್ಯಭಾರವನ್ನು ಮಾಡುತ್ತಿರಲು ಇವರಿಗೆ ಚಕ್ರವೇ ಮೊದಲಾದ 14 ನವನಿಧಿಗಳು ಉಂಟಾದವು. ಇಲ್ಲಿ ನಾವು ಗಮನಿಸಬೇಕಾಗಿರುವ ಮುಖ್ಯ ಅಂಶವೆಂದರೆ ತೀರ್ಥಂಕರರಲ್ಲಿ ತೀರ್ಥಂಕರ ರತ್ನತ್ರಯಗಳನ್ನು ಪಡೆದಿರುವವರು 3 ತೀರ್ಥಂಕರರು. ಅವರು ಶಾಂತಿನಾಥರು, ಕುಂತುನಾಥರು, ಅರನಾಥರು. ಈ ರೀತಿಯಾಗಿ ಶಾಂತಿನಾಥರು ಕಾಮದೇವ, ಚಕ್ರವರ್ತಿ, ತೀರ್ಥಂಕರ ಈ 3 ರತ್ನತ್ರಯಗಳನ್ನು ಪಡೆದಿರುವ 3 ತೀರ್ಥಂಕರರು.
ಒಮ್ಮೆ ತನ್ನ ಅಲಂಕಾರ ಗೃಹದಲ್ಲಿ ಅಲಂಕರಿಸಿಕೊಳ್ಳುತ್ತಿರುವಾಗ ತನ್ನ ಕನ್ನಡಿಯಲ್ಲಿ ಎರಡು ನೆರಳನ್ನು ನೋಡಿ ಇದೇನು ಎಂದು ಮನೋಗತವಾದ ವಿಷಯವನ್ನು ಚಿಂತಿಸಿ ಆ ಸುಕೃತಿಯಾದ ಸ್ವಾಮಿಗೆ ವಿವೇಕದ ಉದಯವಾಯಿತು. ಆಗ ಮತಿಜ್ಞಾನಾವರಣ ಕರ್ಮದ ಕ್ಷಯೋಪಶಮ ರೂಪ ಸಂಪತ್ತಿಯಿಂದ ತನ್ನ ಪೂರ್ವಜನ್ಮಗಳ ಸ್ಮರಣೆಯಾಗಿ ವೈರಾಗ್ಯ ಉಂಟಾಯಿತು. ಜಗತ್ತಿನ ನಶ್ವರತೆ, ಸಕಲ ಭೋಗ ಭಾಗ್ಯಗಳು ಮೋಡದ ನೆರಳಿನಂತೆ ಮಾಯವಾಗಿ ಹೋಗುವುವು, ಬೆಳಗಿನ ನೆರಳಿನಂತೆ ಆಯುಷ್ಯವು ಮರೆಯಾಗುವುದು, ಇಂದು ಜೊತೆಗಿದ್ದವರು ನಾಳೆ ವಿಯೋಗಗೊಳ್ಳುವರು ಎಂದು ಚಿಂತಿಸಿದರು. ಆಗ ಲೌಕಾಂತಿಕ ದೇವತೆಗಳು ಸ್ವಾಮಿಯ ಬಳಿಗೆ ಬಂದು, ಈ ಹಿಂದಿನ ಧರ್ಮ ಪರಂಪರೆಯು ಕ್ಷೀಣಿಸುತ್ತಾ ಬರುತ್ತಿದೆ, ಇದನ್ನು ಪುನರುದ್ಧಾರಗೊಳಿಸಲು ಕಾಲ ನಿನಗೆ ಒದಗಿ ಬಂದಿದೆ ಎಂದು ಹೇಳಿದರು. ಅದರಂತೆಯೇ ದೀಕ್ಷೆಯನ್ನು ತೆಗೆದುಕೊಂಡರು. ದೀಕ್ಷಾ ಕಲ್ಯಾಣವಾಯಿತು. ಮನಪರ್ಯಾಯ ಜ್ಞಾನ ಸಂಪನ್ನರಾದ ಶಾಂತಿನಾಥರಿಗೆ ಸುಮಿತ್ರ ರಾಜನು ಮೊದಲು ಆಹಾರ ದಾನ ಮಾಡಿದರು. 16 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದರು. ಕೊನೆಗೆ ಪುಷ್ಯಶುದ್ಧ ದಶಮಿಯಂದು ಸಾಯಂಕಾಲ ಕೇವಲ ಜ್ಞಾನವನ್ನು ಪಡೆದರು. ಕೇವಲ ಜ್ಞಾನ ಕಲ್ಯಾಣವಾಯಿತು. ಶಾಂತಿನಾಥರ ಸಮವಸರಣದಲ್ಲಿ ಚಕ್ರಾಯುಧರೆ ಮೊದಲಾದ 36 ಮಂದಿ ಗಣಧರರಿದ್ದರು. ನಂತರ ತನಗೆ ಇನ್ನು ಒಂದೇ ತಿಂಗಳು ಆಯುಷ್ಯವಿದೆ ಎನ್ನುವಾಗ ಸಮವಸರಣವನ್ನು ತ್ಯಜಿಸಿ ಸಮ್ಮೇದ ಪರ್ವತದಲ್ಲಿ ಪ್ರತಿಮಾಯೋಗದಲ್ಲಿ ನಿಂತು ಕೊನೆಯಲ್ಲಿ ಜ್ಯೇಷ್ಠ ಕೃಷ್ಣ ಚತುರ್ದಶಿಯಂದು ಭರಣಿ ನಕ್ಷತ್ರದಲ್ಲಿ ನಿರ್ವಾಣ ಪದವಿಯನ್ನು ಪಡೆದು ಮುಕ್ತರಾದರು. ಮೋಕ್ಷ ಕಲ್ಯಾಣವಾಯಿತು. ಸ್ವಾಮಿ ಸಮಂತಭದ್ರಾಚಾರ್ಯರು ತನ್ನ ಸ್ವಯಂಭೂ ಸ್ತೋತ್ರದಲ್ಲಿ ಶಾಂತಿನಾಥರನ್ನು ಈ ರೀತಿಯಾಗಿ ವರ್ಣಿಸುತ್ತಾರೆ. ಸ್ವದೋಪಶಾಂತ್ಯಾ ವಿಹಿತಾತ್ಮ ಶಾಂತಿ ಶಾಂತೇರ್ವಿಧಾತಾಂ ಶರಣಂ ಗತಾನಾಂ ಭೂಯಾದ್ಭವ ಕ್ಲೇಶ ಭಯೋಪಶಾಂತ್ಯೈ ಶಾಂತಿರ್ಜಿನೋ ಮೇ ಭಗವಾನ್ ಶರಣ್ಯಃ. ಅಂದರೆ ಶ್ರೀ ಶಾಂತಿನಾಥ ತೀರ್ಥಂಕರರು ತನ್ನಾತ್ಮನಲ್ಲಿದ್ದ ರಾಗದ್ವೇಷ ಮೊದಲಾದ ದೋಷಗಳನ್ನು ದೂರಗೈದು ಅನಂತ ಸುಖ ಮತ್ತು ಶಾಂತಿಯನ್ನು ಹೊಂದಿದರೆಂದು, ಸಂಸಾರ ಶರದಿಂದ ಬಿಡುಗಡೆಯಾಗಬೇಕೆಂದು ಶರಣಾದ ಭವ್ಯರಿಗೆ ಪರಮ ಸುಖ ಮತ್ತು ಶಾಂತಿದಾಯಕರೆಂದು ಕೇವಲ ಜ್ಞಾನಿಗಳು ಇಂದ್ರಾದಿವಂದ್ಯರು ರಕ್ಷಕರೂ ಆದ ಶ್ರೀ ಶಾಂತಿನಾಥ ತೀರ್ಥಂಕರರು ನನ್ನ ಜೀವನದಲ್ಲಿರುವ ಎಲ್ಲ ದೋಷಗಳನ್ನು ಪರಿಹರಿಸಿ ನನಗೆ ರಕ್ಷಣೆಯನ್ನು ನೀಡಲೆಂದು ಭಾವವು. ಈ ರೀತಿಯಾಗಿ ಶಾಂತಿನಾಥರ ತತ್ವಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮೋಕ್ಷ ಮಾರ್ಗದತ್ತ ಸಾಗೋಣ. ಜಯ ಬೋಲೋ ಶಾಂತಿನಾಥ ಸ್ವಾಮಿ ಭಗವಾನ ಕಿ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.